One one
sir, ನಮ್ಮ ವಾರ್ಡ್ಗೆ ಒಂದು ದಿವಸ ಬಂದರೆ ಒಂದು ವಾರ ಬರಲ್ಲ ಸರ್ ಗಾಡಿ.
ಎಷ್ಟು ದಿನ ಹೋಗ್ತೀರಪ್ಪ? ಇವ್ರು ಅಟೆಂಡೆನ್ಸ್ ಯಾರು ತಗೊಳ್ಳೋದು?
ಸರ್, ಗಾಡಿಗಳು ಕಡಿಮೆ ಇದೆ ಸರ್.
ಯಾವತ್ತೂ ಗಾಡಿ
ಸುಮಾರು ನಾಲ್ಕು ದಿನಕ್ಕೆ ಐದು ದಿನಕ್ಕೆ ಒಂದ್ಸತಿ ಬರುತ್ತೆ. ಅವ್ರು ಏನ್ ಮಾಡ್ತಾರೆ, ಮನೆಯಲ್ಲಿ ಸ್ಟಾಕ್ ಇರೋದು ಸ್ಮೆಲ್ ಬರುತ್ತೆ ಅಂತ ಎತ್ತಿ ಆಚೆ ಕಡೆ
ಆಚೆ ಕಡೆ ಹಾಕಿ ಬಿಸಾಕ್ಬಿಡ್ತಾರೆ ಸರ್. ವಾರ್ಡ್ ನಂಬರ್ ಇಪ್ಪತ್ತೊಂದಲ್ಲಿ ಆ ಥರ ಆಗ್ತಾ ಇದೆ ಸರ್.
ಪ್ರತಿದಿನ ಬರ್ತಾನೆ ಸರ್, ಕರೆಕ್ಟಾಗಿ ಒಂದು ದಿವಸ ಮಿಸ್ ಮಾಡಲ್ಲ, ಪ್ರತಿದಿನ ಬರ್ತಾನೆ.
ಆಯ್ತು, ನನಗೆ ನೀವು ಯಾರ ಪರ ಯಾರ ವಿರೋಧ ಪ್ರಶ್ನೆ ಅಲ್ಲ.
ಅಲ್ಲ, ನಮ್ದು ಇದೇ ನಮ್ಮ ಮನೆ ಇಲ್ಲಿ ಪಕ್ಕದಲ್ಲೇ ಇರೋದು.
ಅಲ್ಲಲ್ಲ ಹೇಳಿದ್ದು.
ಹಂಡ್ರೆಡ್
ನೀನು ಗಾಡಿ ಓಡಿಸ್ಕೊಂಡು ಅಲ್ಲೇ ಕೂತಿರ್ತೀಯ, ಜನಕ್ಕೆ ನಾವು ಹಾಕಿದ್ದೆಲ್ಲ ಹಾಕ್ಸ್ಕೊಂಡು ಹೋಗ್ತೀಯ. ಹೇಳ್ಬೇಕಲ್ಲ ಹೇಳಿದ್ದು. ನೀನು ಹೇಳಿದ್ದು ಹೇಳ್ಬೇಕಲ್ಲ. ರೋಡ್ ಕಸ ಅಂದ್ರೆ ಅವ್ರ ಮನೆಯಿಂದ ಕಂದು ಕಸ ಹಾಕ್ತಾ ಇದಾರಲ್ಲಪ್ಪ, ಅವ್ರಿಗೆ ಹೇಳ್ಬೇಕಲ್ಲ. ಹಾ?
సపరేట్ చేయక చెప్పినారు కదా, సపరేట్ సపరేట్ వేయించుకోవాలి నువ్వు.
ಹೊರಗಡೆ ಬೀದಿಗೆ ಹಾಕ್ಸಿಸ್ಬೇಡಿ ಜನಕ್ಕೆ. ಇವ್ರು ಬರ್ತಾರೆ, ಇಲ್ಲಿಗೆ ಹಾಕ್ಸಿ. ಏನಾದ್ರು ಇಶ್ಯೂ ಇದ್ರೆ ಹೇಳಿ, ಯಾಕೆಂದ್ರೆ ಮನೆ ಮನೆಯಿಂದನೇ ನಾವು ಕಸ ಸಂಗ್ರಹ ಮಾಡೋದು.
ಏನಿಲ್ಲ ಸರ್.
ನೀವು ಕೊಡುವಾಗ ದಯವಿಟ್ಟು ಸಪ್ರೇಟ್ ಮಾಡಿ ಕೊಟ್ಟರೆ ಈಸಿ ಆಗುತ್ತೆ. ಬಟ್ ಇವ್ರು ಏನು ಮಾಡ್ತಾ ಇದಾರೆ, ಎಲ್ಲ ಸೇರಿ ಒಂದು ಮಾಡ್ತಾ ಇದ್ದಾರೆ. This is not correct. Municipal waste is different, ಮನೆ ಮನೆಯಿಂದ ತಗೊಳ್ಳೋದೇ ಸಪ್ರೇಟ್. ಅಲ್ಲ, ಕಸ ತಗೊಳ್ಳೋದು ಇಂಪಾರ್ಟೆಂಟ್ ಅಲ್ಲ. ಕಸ ಏನಾಗುತ್ತೆ, ವಿಂಗಡಣೆ ಮಾಡದೆ ಹೋದ್ರೆ ಅದು ಪ್ರಯೋಜನ ಆಗೋದಿಲ್ಲ ಅಷ್ಟೇ, ಏನಿಲ್ಲ.
ವಿಂಗಡಣೆ ಮಾಡ್ಬೇಕು.
పెద్ద డాడీ నడుస్తుంది సార్. దినం వస్తుంది గాడి, దినం వస్తుందా?
ಒಂದು ಕಡೆ ಅಷ್ಟು ಜನ ಬಸ್ ಓಡಾಡೋರು ಇದ್ದಾರೆ, ವೆಹಿಕಲ್ ಇದ್ದಾರೆ, ಬಸ್ ಹೋಗೋರು ಇದ್ದಾರೆ.
మరికి.
ಸರ್, ಅಲ್ಲೇ ಸರ್ ಟ್ರಾಫಿಕ್ ಎರಡು ಸರ್ಕಲ್.
ವೆಹಿಕಲ್ಸ್ ಆ ಕಡೆಯಿಂದನೂ ಬರುತ್ತೆ ಹೈವೇಗೆ, ನಿಮ್ಮ ಟೌನ್ ಎಂಟರ್ ಆಗುತ್ತೆ, ಈ ಕಡೆನೂ ಟೌನ್ ಎಂಟರ್ ಆಗ್ತಾರೆ.
K B circle S
ಈ ಇದು ಯಾವ circle? Ambedkar circle.
Ambedkar circle.
Circle develop ಯಾರು ಹೇಳಿದ ಆಗಬಾರ್ದು?
ಸರಿ, ಆಯ್ತು ಆಯ್ತು, ಪ್ರಪೋಸ್ ಮಾಡ್ಕೊಂಡು
Should have vehicle movement ಎಲ್ಲೆಲ್ಲ ಇರುತ್ತೆ, ನೀವು ಅಲ್ಲೆಲ್ಲ ಬೇಕು ನೀವು, ಇಲ್ಲಾಂದ್ರೆ ಆಗೋದಿಲ್ಲ.
ಇಂಟರ್ಸೆಕ್ಷನ್ ಇದ್ದಾಗ ಸಿಗ್ನಲ್.
ಮತ್ತೆ ಇದು ಬಹಳ ಹತ್ರ ಇದಾಗಿದೆ, ಅನ್ಸೈಂಟಿಫಿಕ್ ಆಗಿದೆ, ಇಷ್ಟು ಡೌನ್ ಅಲ್ಲಿ ಇದೆ. ಇಲ್ಲಿ ಎಲ್ಲೋ ಒಂದು ಕಡೆ ಈ ಒಂದು ಸರ್ಕಲ್ ಅಲ್ಲಿ
K G F road develop ಆಗ್ತಾ ಇದೆ. ಪಿ ಡಬ್ಲ್ಯೂ ಡಿಯಿಂದ ಡಬಲ್ ರೋಡ್ ಮಾಡ್ತಾ ಇದ್ದಾರೆ ಸರ್.
ಹ್ಮ್
ಅವಾಗ ಮಾಡ್ತಾ ಇದ್ದಾರೆ
ಏನ್ ಮಾಡ್ತಾರೆ, ಅಲ್ಲಿ ಇದೆಯಲ್ಲ ಎಕ್ಸಿಸ್ಟಿಂಗ್ ರೋಡ್ ಇದೆಯಲ್ಲ,
ಡಬಲ್ ರೋಡ್ ಆಗ್ತಾ ಇದೆ ಸರ್. ಈ ರೋಡ್ ಸ್ಯಾಂಕ್ಷನ್ ಆಗಿದೆ. ಸಿಂಗಲ್ ರೋಡ್ ಇದೆ sir, double road.
single road, Double road ಮಾಡ್ತಾ ಇಲಾಖೆ.
ಬಸ್ ಸ್ಟಾಪ್ ಎಲ್ಲೂ ಇಲ್ಲ ಸರ್ ಇಲ್ಲಿ. ಈಗ ಸ್ಟಾರ್ಟಿಂಗಿಂದ ಎಂಡಿ ಎಂಡಿಂಗ್ವರೆಗೂ ಬಸ್ ಸ್ಟಾಪ್ ಒಂದೇ ಇಲ್ಲ.
ಬಸ್ಸಸ್ ನಿಲ್ಸುತ್ತಾ ಇಲ್ಲಿ?
ಇದೈತಲ್ಲ ಇದು ಇಲ್ಲಿ
ನಿಲ್ಸುತ್ತೆ.
ಶೆಟ್ರ್ ಶೆಟ್ರು ಶೆಟ್ರದು
ನಿಲ್ಸುತ್ತೆ ಇಲ್ಲ, ಇಲ್ಲಿ
ಇಲ್ಲಿ ಬಸ್ ಸ್ಟ್ಯಾಂಡ್ ಟಿಕೆಟ್
ಶೆಟ್ರು
ಅದೇ ಒಂದು ಬಸ್ ಶೆಲ್ಟ್ರು ಪ್ಲಸ್ ನೀವು, ನಾವು ಲಾಸ್ಟ್ ಟೈಮು ನಿಮ್ಗೆ ಹೇಳಿದೆ ಸುಲಭ ಶೌಚಾಲಯ ಮಾಡಿಸ್ಕೊಡ್ತೀನಿ, ಜಾಗ ಕೊಡಿ, ಎಲ್ಲ ಇಲ್ಲ ಅಂತ ಹೇಳೋಕ್ಕೆ ನೀವು ಯಾಕೆ?
ಶೆಟ್ರ್ ಪ್ಲೇಸ್
It is your lookout. ನಿಮ್ಮ ಇಂಜಿನಿಯರ್ಸ್ಗಳು ನಿಮ್ಮ ಜವಾಬ್ದಾರಿ. Just go around and get me a place where ಏನೋ ನೀವೇ ನಗರಸಭೆಯಿಂದನೇ ಮಾಡಬೇಕು. ಯಾಕೆಂದರೆ ಸುಲಭದವ್ರನ್ನ ಮಾಡಿಸ್ಕೊಡ್ತೀನಿ ಅಂತ ಹೇಳಿದೆ, ನೀವು ಬರಲಿಲ್ಲ, ತೋರಿಸ್ಲಿಲ್ಲ ಅವರು. ನೀವು ಚೆಕ್ ಮಾಡಮ್ಮ, ಏ ನಿಮ್ಮ ಇಂಜಿನಿಯರ್ ಅವ್ರ ಇಲ್ಲ ವಾರದಲ್ಲಿ ಎರಡು ದಿನ ನೀವು ಏನು ಮಾಡ್ತೀಯಪ್ಪ ನೀನು? ಹಾಂ, ಏನು ಮಾಡ್ತೀರಿ ನೀವೆಲ್ಲ? ಎರಡು ದಿನ ಅಂತ ನಾಟಕ ಆಡ್ತೀರಾ? ನಾನು ಮಾಡಿ ತೋರಿಸ್ಲಾ ಎರಡು ದಿನ ಇದ್ದು? You should be here. ಅವ್ರು ಯಾರೋ ಇಲ್ಲ ಅಂತ ಹೇಳ್ತಾರೆ, ನೀವು ಡಿಸಿಷನ್ ತೊಗೊಂಡ್ಬಿಡ್ತೀರಿ ಇಲ್ಲ ಅಂತ. ಒಂದು ಜಾಗ ಕರೆಕ್ಟ್ ಆಗಿರೋ ಮುನ್ಸಿಪಲ್ ಎಷ್ಟು ಜಾಗ ಬೇಕು ನಿಮಗೆ? ಎಷ್ಟು ನಿಮಗೆ ಬಿಟ್ ಆಫ್ ಲ್ಯಾಂಡ್ ಇಲ್ಲ ನಿಮ್ಮ ಇದ್ರೊಳಗಡೆ? ವರ್ಕೌಟ್ ಮಾಡಿದ್ದೀರಾ? Then ರೋಡ್ ಕಾರ್ನರಲ್ಲಿ ಬೇರೆಯವರೆಲ್ಲ ಅಂಗಡಿಗಳು ಹಾಕೊಳ್ಳೋಕೆ ಜಾಗ ಸಿಗುತ್ತೆ, ನಿಮಗೆ ಸಿಗಲ್ವಾ?
ನಮ್ಮ ನಮ್ಮದ್ರಲ್ಲಿ ಆ ಕಡೆ ಇದೆ.
ಅನಧಿಕೃತವಾದ ಅಂಗಡಿಗಳು ಹಾಕೊಂಡಿಲ್ವಾ? ತೆಗಿಸ್ಬೇಕು. Should have that will power as a commissioner. ಮಾಡಿ ಆಮೇಲೆ ಪೊಲೀಸಲ್ಲಿ ಮಾತಾಡಿ, develop this as a circle so that you will have signal also. Entry point ಒಳಗಡೆ ಬರುವಾಗ ದೊಡ್ಡ ದೊಡ್ಡ ವೆಹಿಕಲ್ ಬರ್ತವೆ, ಅವ್ರು they should stop and come. ನೀವು P W D, you have a meeting, ನೀವು ಒಂದು ಲೋಕಲಲ್ಲಿ ಪಿ ಡಬ್ಲ್ಯೂ ಡಿ ಅವರು, ಪಿ ಡಬ್ಲ್ಯೂ ಡಿ ಆಯಿತಾ, ಆಮೇಲೆ police, you said have a whatever directions have given, then ನಾವೆಲ್ಲ ಏನು ಡಿಸಿಷನ್ ತಗೊಂಡು you come back to bank Kolar. ಹೋಗೋಣ ನೆಕ್ಸ್ಟ್ ಎಲ್ಲ ಹೋಗ್ಬೇಕು, ಯಾವ ರೋಡ್?
ಸರ್. ಮತ್ತೆ ಸರ್ ಈಗ
ಇದು ಮಾರ್ಕೆಟಲ್ಲಿದೆ ನಿಮ್ಮದು, ಮಟನ್ ಮಟನ್ ಮಾರ್ಕೆಟು, ಚಿಕನ್ ಮಾರ್ಕೆಟು ಅದು ರಸ್ತೆಯಲ್ಲಿದೆ. ನಿಮ್ದು ಮಾರ್ಕೆಟ್ ಒಂದಿಲ್ವಾ?
ಸರ್ ಸರ್ ಇಲ್ಲಿ ನೋಡಿ, ಇದು ಮುನ್ಸಿಪಲ್ ಮಾರ್ಕೆಟ್ ಸರ್.
ಮುನ್ಸಿಪಲ್ ಸರ್ ಅದು.
ಇಲ್ಲೂ ಯಾರು ಬಂದಿಲ್ಲ. ಅಲ್ಲೂ ಮಾರ್ಕೆಟ್ ಮಾಡಿದ್ದಾರೆ, ಅಲ್ಲೂ ಯಾರು ಹೋಗಲ್ಲ. ಎಲ್ಲ ರೋಡ್ ಮೇಲೆ ಇರುತ್ತೆ.
ಮಾರ್ಕೆಟ್ ಅಂದ್ರೆ ಅಂಗಡಿ, ಅಂಗಡಿಗಳೆಲ್ಲ ಮಾರ್ಕೆಟ್ ಒಳಗಡೆ ಇದೆಯಾ?
ಇದೆ ಸರ್, ಇಲ್ಲಿ ಮುನ್ಸಿಪಲ್ದೇ ಇದೆ, ಅಲ್ಲಿ ಇದೆ, ಅಲ್ಲಿ ಇದೆ,
ಡೆವಲಪ್ಮೆಂಟ್ ಮಾಡಿ ಅದು ಓಪನ್ ಮಾಡ್ತೀವಿ ಇದೆ ಸರ್, ಒಂದು ಟ್ವೆಂಟಿ ಸ್ಟಾರ್ಸ್
ಎಷ್ಟು ಶಾ ಎಷ್ಟು ಸ್ಟಾಲ್ಸ್ ಇದೆ? ಮತ್ತೆ ಯಾಕೆ ಅವ್ರು ಶಿಫ್ಟ್ ಮಾಡಿಲ್ಲ?
ಯಾರು ಹೋಗಲ್ಲ ಸರ್.
ಅಲ್ಲಿ ಒಳಗಡೆ ಸ್ವಲ್ಪ ಡೆವಲಪ್ಮೆಂಟ್
ಸರ್, ಅದು ಡೌನ್ ಆಗೋಗಿದೆ ಸರ್, ಯಾರು ಹೋಗ್ತಾ ಇಲ್ಲ ಸರ್.
ಯಾಕೆ ಡೆವಲಪ್ ಮಾಡಿದ್ರಿ?
ಡೌನ್ ಆಗೋಗಿದೆ ಸರ್, ಹಳೆ ಬಿಲ್ಡಿಂಗ್ ಅಲ್ಲ sir.
ನಾನು why did you take that? Whatever it is, ಎಲ್ಲದಕ್ಕೂ ಕಾರಣ ಕೊಡೋದು it's not correct ಅಲ್ಲ, not correct. ನಾನು we cannot create New York here. ಇರೋ ಜಾಗವನ್ನು ಹೆಂಗೆ ಬದಲಾಯಿಸ್ಕೋಬೇಕು ಅಂತ ನಾವು ನೋಡಬೇಕು, ಉಪಯೋಗಿಸ್ಕೋಬೇಕು. ಏನು ಪ್ರಾಬ್ಲಮ್ ಏನು ಅಲ್ಲಿಗೆ ಶಿಫ್ಟ್ ಮಾಡೋಕ್ಕೆ?
ಜಾಸ್ತಿ ಜನ ಹೋಗಲ್ಲ ಅಂತ ಹೇಳ್ಬಿಟ್ಟು ಬಾಡಿಯಲ್ಲಿ ಅದಕ್ಕೆ
ರಸ್ತೆನಲ್ಲಿ ಮಾರ್ಕೆಟ್ ಇರಬಾರ್ದು.
ರಸ್ತೆನಲ್ಲಿ ಮಾರ್ಕೆಟ್ ಇರಬಾರ್ದು. Then commissioner will response. ನೋಡಿ ನೋಡೋಣ, ಮಾರ್ಕೆಟ್ ಎಲ್ಲ ಕಡೆ ಒಂದು ನಗರ ಅಂದಮೇಲೆ ಅದಕ್ಕೊಂದು ಮಾರ್ಕೆಟೇ ನೀವು ಮಾಡ್ಕೊಡ್ಬೇಕು. ಅಲ್ಲಿ ಎಲ್ಲ ಥರ ಇರಬೇಕು. ಅಲ್ಲಿ ಮ- ಏನು ಹೂ ಮಾರೋರು ಇರಬೇಕು, ತರಕಾರಿ ಮಾರೋರು ಇರಬೇಕು, ಹಣ್ಣು ಮಾರೋರು ಇರಬೇಕು.
ನಮ್ಮ ತರಕಾರಿದೆಲ್ಲ ಅಲ್ಲಿ ಮುತ್ಯಾಲಪೇಟೆಯಲ್ಲಿ
ಅದೇ ಡಿ ವಿ ಜಿ ಸರ್ಕಲ್ ಅಲ್ಲೇ ಮಾರ್ಕೆಟ್
ಅದು ಮಾರ್ಕೆಟ್ ಅದು.
ಹೂವು ಎಲ್ಲ ನಮ್ಮದೇ ಸಪ್ರೇಟ್
ಮಾರ್ಕೆಟ್.
ಎಲ್ಲೂ ಇಲ್ಲ ಸರ್.
ಮುತ್ಯಾಲಪೇಟೆ ತರಕಾರಿ ಎಲ್ಲ ಮಾಡೋದಕ್ಕೆ ಅಂಬಾರಿ ಅಲ್ಲಿ ಇಲ್ಲಿ ಮಟನ್ ಎಲ್ಲ ಇದು ಮಾಡ್ತಾರೆ.
ಓಕೆ, not proper.
ಸುಮಾರು ಮುನ್ನೂರಿಂದ ನಾನ್ನೂರು ಅಂಗಡಿಗಳು ರೋಡ್ ಮೇಲೆನೆ ಇರುತ್ತೆ ಸರ್. ತರಕಾರಿ ಮಾರ್ಕೆಟ್ಗಳೆಲ್ಲ ಹೋಗ್ತಾರೆ, ಐವತ್ತು ರೂಪಾಯಿ ಬಿಲ್ ತಗೊಂತಾರೆ, ಅವ್ರು ಕೊಡ್ತಾರೆ, ಎಲ್ಲಿ ಮಾಡ್ತಾರೆ ಹೋಗಿ ಬರ್ತಾರೆ.
ಈಗ ನಾವು ರಸ್ತೆಗೆ ಬಂದು ಬಜಾರು, ಅಲ್ಲೂ ಕೂಡ ಎಲ್ಲ ತರಕಾರಿ ಮಾರೋ, ಸೊಪ್ಪು ಮಾರೋ ರಸ್ತೆಲೇ ಇದ್ದಾರೆ.
ಹ್ಞೂ
ಎಲ್ಲ ರಸ್ತೆನಲ್ಲೇ ಇರುತ್ತೆ.
It is not correct.
ಇಲ್ಲ, ಅದನ್ನ ಇನ್ನೂ ಮುಂದೆ ಬನ್ನಿ ಸರ್. ಆ್ಯಕ್ಚುಲಿ ಅಲ್ಲೊಂದು ಡ್ರೈವ್ ಮಾಡಿ ಎಲ್ಲ ಹಿಂದಕ್ಕೆಲ್ಲ ಕಟ್ಸಿದ್ದೀವಿ.
No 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 that is not the answer. They should not be on footpath, they should not be on street. ಇಷ್ಟೇ ನಾನು ನಿಮ್ಗೆ ಹೇಳೋದು. ನಿಮ್ಮ ನಗರ ಸ್ವಚ್ಛವಾಗಿರ್ಬೇಕು ಅಂದರೆ, ಫುಟ್ಪಾತ್ಗಳು ಕ್ಲಿಯರ್ ಆಗಿರ್ಬೇಕು ಅಂದರೆ, ಪಾದಚಾರಿಗಳು ಓಡೋಕ್ಕೆ ಫುಟ್ಪಾತ್ ಇರೋದು, ವ್ಯಾಪಾರ ಮಾಡೋಕ್ಕೆ ಅವ್ರಿಗೆ ಅಲ್ಟರ್ನೇಟ್ ವ್ಯವಸ್ಥೆ ಮಾಡ್ಕೊಡಿ.
ರನ್ನಿಂಗ್ ಒಂದು ಎರಡು ಮೂರು
ಮಾಡಿ. ಜಾಗ ಇಲ್ಲ ಅಂತ ಹೇಳಿದರೆ ನನಗೆ ಬಿಡಿ, ನಾನು ಮಾಡ್ಕೊಡ್ತೀನಿ. Just give me one week's time. You put your all engineers, ನಿಮ್ಮ ಇಂಜಿನಿಯರ್ಸ್ಗಳು, ನಿಮ್ಮ ರೆವಿನ್ಯೂ ಇನ್ಸ್ಪೆಕ್ಟರ್ಸ್ಗಳು ಯಾರೆಲ್ಲ ಇದ್ದಾರೆ ಹಾಕ್ಬಿಟ್ಟು ಫೈಂಡ್ ಔಟ್, ಅವ್ರಿಗೊಂದು ಜಾಗ ಮಾಡಿಕೊಡಿ. ಮಾಡಿಬಿಟ್ಟು ಸಪ್ರೇಟ್ ಮಾರ್ಕೆಟ್ಗಳು ಸಪ್ರೇಟ್ ಮಾಡಿ. ಹೋಗಿ ಕೆ ಜಿ ಎಫ್ನ ನೋಡ್ಕೊ ಬನ್ನಿ, ಎಷ್ಟು ಚೆನ್ನಾಗಿ ಮಾರ್ಕೆಟ್ ಮಾಡಿದ್ದಾರೆ. How is it possible?
Area
Don't give Sridhar, stop giving excuses.
ಅದು ಸ್ಟಾರ್ಟಿಂಗಿಂದಲೇ ಅದು ಹಾಂ
No more explanations. Do whatever I say. And if you can't do it, you will tell me, I will put my officers. No.
ಮಾಡಿ
ಇಲ್ಲ ಅನ್ನೋದಕ್ಕೆ ನೀವು ಬೇಕಾಗಿಲ್ಲ ನನಗೆ. ಕಾಣಿಸಿ. ನೀವು ಅಂದ್ರೆ ಶಾಪ್ಸ್ ಅವ್ರಿಗೆ ಕೊಟ್ಟಿದ್ದೀರಾ? ಎಷ್ಟು ರೇಟ್ ಅವರು ಕೊಡ್ತಾರ? ಎಲ್ಲ ಓಪನ್ ಆಗಿ ಹಿಂಗೆ ಮಾರ್ತಾರೆ. ನಾನು ಎಷ್ಟು ಸಲ ಹೇಳಿದ್ದೀನಿ, there is no hygiene.
Sir, ನಾವು ಮಾಡಿ ಅವಾಗೆಲ್ಲ ಗ್ಲಾಸಸ್ ಎಲ್ಲ ಹಾಕಿ ಅವಾಗ ಹಕ್ಕಿ ಹಕ್ಕಿ ಜ್ವರ ಹಕ್ಕಿ ಜ್ವರ ಬಂದಾಗೆಲ್ಲ ಗ್ಲಾಸ್ ಮಾಡಿಸಿ ಎಲ್ಲ ಇದು
ಇಲ್ಲ ಇಲ್ಲ, you have to seize it. You cannot do like this. ನಾನು ನಿಮ್ಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಗ್ಲಾಸ್ ಎನ್ಕ್ಲೋಸ್ ಹಾಕದೆ ಹೋದರೆ then you have to take care. ಇಷ್ಟವರೆಗೆ ಆಚೆನೇ ಇಟ್ಕೊಂಡಿದ್ದಲ್ಲ, ನೀವು ನೋಡ್ತಾ ಇದ್ದೀರಿ. It is not for display, not for display. Clean ಮಾಡದೆ ಹೋದ್ರೆ ಏನು ಪ್ರಯೋಜನ? ಯಾಕೆ ಅವರು ಗ್ಲಾಸ್ಗಳು ಯಾವತ್ತಿಗೂ ಹಾಕಿಲ್ಲ ಗ್ಲಾಸ್ ಕೇಸ್? ಅವ್ರು ರಸ್ತೆ ಹೋಗ್ಲಿಕ್ಕೆ ಬಿಡಿ, ರಸ್ತೆ ಬಿಟ್ಬಿಡಿ. ಯಾಕೆ ಇದೆಲ್ಲ ಎಷ್ಟು ಶಾಪ್ ಚಿಕನ್ ಶಾಪ್ ಕೊಟ್ಟಿದ್ದೀರಾ ನೋಡಿ, ಎಲ್ಲ ಗಲೀಜೆಲ್ಲ ಹಂಗೆ ಹಾಕ್ತಾರೆ, ಎಲ್ಲಿ ಹೋಗುತ್ತೆ? ಫಸ್ಟ್ ಆಫ್ ಆಲ್ ಫುಟ್ಪಾತೆ ನೀವು ಮಾಡಿಲ್ಲ ಅವ್ರಿಗೆ. ಆಮೇಲೆ ಎಲ್ಲ ಆಚೆ ಈ ಥರ ಎಲ್ಲಿ ಹೈಜೀನ್?
ಏನ್ರಿ ನೀವೇನು ನೋಡೋದೇ ಇಲ್ವಾ? ಬರೋದಿಲ್ಲ.
ಮೊನ್ನೆ ವಾರ್ನಿಂಗ್ ಮಾಡಿ ನೋಟಿಸ್ ಎಲ್ಲ ಕೊಟ್ಟಿದ್ದೀವಿ.
ಏನ್ ಪ್ರಯೋಜನ?
ಸುಮ್ಮನೆ ಇರಪ್ಪ, ಅವ್ರು ಮಾಡ್ತಾರೆ.
ಏ- ಏನ್ ಏನ್ ಪ್ರಯೋಜನ
ಸುಮ್ಮನೆ ಇರು, ಅವ್ರು
ಇರಿ.
ಹೇಳಿ?
ಮಾತಾಡ್ತಾರೆ ಅಧಿಕಾರಿಗಳು.
ಹಾ?
ಪವರ್ ಆಯ್ತು ಇರಿ, ಮಾತಾ ಹೇಳಿದ್ದಾರೆ
ಫೋನ್ ಮಾಡಿ ಮಾಡ್ತಾರೆ.
ಅಲ್ಲ, ನಿಮ್ ಕೆಲಸ ನೀವು ಮಾಡ್ಬೇಕಲ್ಲ, ಯಾಕೆ ಬೇರೆಯವ್ರಿಗೆ?
ಅವರು.
ನಮ್ಮ ಆರೋಗ್ಯಕ್ಕೆ ಅವ್ರು ಹೇಳ್ತಿರೋದು.
ನೀವೇಕೆ ನಮ್ಮ ಆರೋಗ್ಯಕ್ಕೆ, ನಮ್ದು ಆರೋಗ್ಯನಲ್ಲ.
ಹಾ, ಸಾರ್ವಜನಿಕರ ಆರೋಗ್ಯಕ್ಕೆ ಹೇಳ್ತಿರೋದು.
ಕರೆಕ್ಟ್. ಹಿಂದ್ಗಡೆ ನಿಮ್ದೇ ಜಾಗ?
ನಗರಸಭೆ
ಇದೇ ನಗರಸಭೆ. ಇದು ಎಷ್ಟು ಹಳೇದು, ಎಷ್ಟು ವರ್ಷ ಹಳೇದು ಇದು?
ಟೂ ತೌಸಂಡ್ ಒನ್ನಲ್ಲಿ ಕಟ್ಟಿರೋದು.
ನೋಡೋಣ, ಇವ್ರು ಇವ್ರೇನು ಪ್ರಾಬ್ಲಮ್ ಕೇಳೋಣ. ನೀವೇನು ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದೀರಲ್ಲ ಅವ್ರ ಹತ್ರ, ಏನು ಕೇಳೋಣ ಪ್ರಾಬ್ಲಮ್? ನಿಮ್ದು ಅಂಗಡಿ ಹೇಳಿ, ಏನು ಪ್ರಾಬ್ಲಮ್ ಏನು ನಿಮ್ದು?
ಸಜಾತ್ ಇವ್ರು
ಎಲ್ಲ ಹಿಂಗೆ ಆಚೆ ಮಾಡಿದರೆ ನಿಮಗೆ ಸರಿ ಕಾಣಿಸುತ್ತಾ?
ಇಲ್ಲ ಸರ್, ಸಂಡೇ ಅನಿಸ್, ಸಂಡೇ ಅನಿಸ್
ಅಲ್ಲ, ಒಂದು ನಿಮಿಷ, ಅದನ್ನ ಹೇಳಿ. ಆಮೇಲೆ ಈ ಥರ ಹೊರಗಡೆಯಿಂದ ಮಾರ್ಕೊಂಡ್ರೆ ಕ್ಲೀನ್ಲಿನೆಸ್ಸು ನೋಡ ನೋಡಿ, ನೀವೇ ನೋಡಿ, ನೋಡ ನೋಡಿ.
ಒಳಗಡೆನೆ
ಗ್ಲಾಸ್
ಅಲ್ಲ, ಇರಿ ಇರಿ, ಮಾತಾಡ್ತೀನಿ, ನಾನೇ ಮಾತಾಡ್ತೀನಿ. ಯಾಕೆ ಮಾಡಿಲ್ಲ ನೀವು?
ಮಾಡ್ತೀನಿ.
ಈಗ ನೀವೇ ಇಂಥ ಮಟನ್ನು ಚಿಕನ್ ತೊಗೊಂಡೋಗಿ ಮನೆಗೆ ಮಕ್ಕಳಿಗೆ ಕೊಟ್ಟರೆ ಏನಾಗುತ್ತೆ? ನೀವೇ ಯೋಚನೆ ಮಾಡಿ. ಜಾಗ ಇದೆ, ಒಳಗಡೆ ಬಂದು ತಗೋಬೋದಲ್ಲ. ಇಲ್ಲೇ ನೀವೇ ಎಲ್ಲ ಕಟ್ಟಿಂಗ್ ಶುರು ಮಾಡ್ಬಿಟ್ಟಿದ್ದೀರಾ? ಇಲ್ಲೇ ಕಟ್ ಮಾಡ್ತೀರಾ?
ಹಾಂ, ಇಲ್ಲೇ ಸರ್, ಇಲ್ಲೇ.
ಹಲಾಲ್ ಎಲ್ಲ ಆಗಿದೆ, ಇಲ್ಲೇ ಮಾಡ್ಬಿಡ್ತೀರಾ? It's a problem, this is a problem. ಈ ರೋಡಲ್ಲಿ ಒಬ್ಬಟ್ಟೆ ಇರುತ್ತೆ. ಹಂಗಾಗಿ ಪಾಪ ಅವ್ರು ಹೋಗ್ಲಿಕ್ಕೆ ಗಲೀಜೆಲ್ಲ ಇಲ್ಲೇ ಹಾಕ್ತಾರೆ,
ಅಲ್ಲ, ಇಲ್ಲ ಸರ್, ಹಲಾಲ್ ಇಲ್ಲಿ ಎಲ್ಲ ಅಂಗಡಿಯವರು ಇಲ್ಲೇ ಮಾಡಿ.
ಇಲ್ಲೇ ಮಾಡ್ತಾರೆ. ಮುಂಚೆನೇ ಇಲ್ಲೇ ಮಾಡ್ತಾರೆ.
ಮುಂಚೆ ನೀವು
ಒಳಗಡೆನೆ ಮಾಡ್ಕೊಂತಾರಪ್ಪ ನಾವು ಅಂಗಡಿ.
ಅದು ಒಳಗಡೆ ಮಾಡ್ಕೊಂಡು ನೀವು ಹೊರಗಡೆ ಮಾರಾಟ
ಒಳಗಡೆ ಮಾಡ್ತೀನಿ, ಅದು ಒಂದು ಅರ್ಧ
आपसे ये करना नहीं है रोडा में अंदर
ಮಾಡಲ್ಲ ಸರ್,
ನೀವು ಅದೇನಿದ್ರೆ ಒಳಗಡೆ ಮಾಡ್ತೀವಿ.
कर लो.
ನಾನು ತಗೊಳಕ್ ಬರ್ತೀನಿ, ನನಗೆ ಅದು ಗೊತ್ತಾಗಬಾರ್ದಲ್ವ? ನನಗೆ ಕ್ಲೀನಾಗಿದ್ರೆ ತಾನೇ ತಗೊಳ್ಳೋದು.
ಮಾಡ್ತೀನಿ ಸರ್.
ನೀವು ಒಬ್ಬರೇ ಅಲ್ಲ, ಎಲ್ಲರೂ ಮಾಡಬೇಕು. ನೀವು ಸಂಘ ಇಲ್ವಾ? ನಿಮ್ಮ ಅಸೋಸಿಯೇಷನ್ ಮಾಡ್ಕೊಂಡಿಲ್ವಾ?
ಇಲ್ಲ ಸರ್.
ಗ್ಲಾಸ್ ಎಲ್ಲ ಹಾಕು ಕಟಾಣ ರೋಡ್ ಟೋಟಲ್.
नहीं.
ಸರ್, ಇವಾಗ ಮೇಲೆ ಸರ್ ಇದೆಲ್ಲ ಸಗಣಿನೇ ಇರ್ತದೆ. ಟೋಟಲ್ ರೋಡಲ್ಲಿ ಒಂದು ವೆಹಿಕಲ್ ಹೋಗಕ್ ಬರಕ್ಕಾಗಲ್ಲ ಇವಾಗ ಮೇಲೆ.
ಇಲ್ಲಿ ನಗರಸಭೆಯಿಂದ
ನೋಡಿ, ಎಲ್ಲ this is not correct.
ಹಾ, ಅದು ಟೋಟಲ್ ದಾರಿಯಲ್ಲೇ ಇರ್ತಾ ಇತ್ತು ನೊಣಗಳು ಎಲ್ಲ.
ಅವರು ದಾರಿ ಮಾಡ್ಕೊಂಡಿಲ್ಲ ಅಂದ್ರೆ ಹಿಂಗೆ ಆಗುತ್ತೆ. ರಸ್ತೆಲೆಲ್ಲ ಹಿಂಗೆ ಹೋದ್ರೆ ಬೇರೆಯವ್ರಿಗೆ ಒಂಥರ ಕಷ್ಟ ಆಗುತ್ತೆ. ವ್ಯಾಪಾರ ಮಾಡಲಿ ಅವರು, ವ್ಯಾಪಾರ ಮಾಡಬಾರ್ದು ಅಂತ ನಾವು ಹೇಳ್ತೇವೆ.
ಅಲ್ಲಿ ಹಾಕೊಂಡಿದ್ದಾರೆ ಬಿಡಿ ಸರ್, ಕ್ಲೀನಾಗಿ ಕೆಲವರೆಲ್ಲ ಹಾಕ್ತಾರೆ. ಸರ್ ಇಲ್ಲಿ ನೋಡಿ ಸರ್, ಎಲ್ಲ ಗ್ಲಾಸ್
మార్కెట్లో ఉన్నాంరా.
ಮಾಡ್ಕೋಬೇಕು ಆ ಥರ.
ಕ್ಲೀನಾಗಿ.
ಇದು ಮಾರ್ಕೆಟಾ? ಇದು ಮಾರ್ಕೆಟ್ ಒಳಗಡೆ ಕ್ಲೀನ್. ನಮ್ಮ ನಿಮ್ಮ ನಗರಸಭೆಯ ಮಾರ್ಕೆಟ್
ನೋಡಿ ಸರ್. ಸರಿ.
ನೋಡಿ ಹೆಂಗಿದೆ ನಿಮ್ದು. ಹಿಂಗೆ ಹಿಂಗಿದ್ರೆ ಹೆಂಗ್ರಿ ಎಲ್ಲ? ನಿಮ್ಮ ಆಫೀಸ್ ಹಿಂಭಾಗ ಇದು.
ನೋಡಿ.
ಏನಿಗೆ ಏನಿದ್ರೆ ಒಳಗಡೆ ಮಾಡ್ಕೊಳ್ಳಿ, ಅವ್ರ ವ್ಯವಸ್ಥೆ ಮಾಡ್ಕೊಳ್ಳಿ, ಅವ್ರ ಸಿಸ್ಟಮ್ ಕೊಡ್ತಾರೆ ಹಿಂಗಿದೆ, ಏನು ಹಿಂಗೆಲ್ಲ ಇದು ಮಾಡ್ತಾರೆ? Why don't you concrete this? ಅವರದ್ದು ಸಂಬಳ ಬಾಡಿಗೆ ತಗೋತೀರಲ್ಲ, ತಗೊಂಡ್ಮೇಲೆ ಮಾಡ್ಬೇಕಲ್ಲ.
ಸ್ಟಾರ್ಟಿಂಗ್ ಒಂದು ತಿಂಗಳು ನೀಟ್ ಆಗಿತ್ತು ಸರ್. ಇಲ್ಲಿ ಒಳಗಡೆ ಎಲ್ಲ ಒಂದು ತಿಂಗಳು ಇತ್ತಷ್ಟೇ. ಮತ್ತೆ ಅವರಷ್ಟು ಅವರೆಲ್ಲ ಶುರು ಹಚ್ಕೊಂಡು.
ಸರ್. ಇದರಲ್ಲೆಲ್ಲ ನಾಲ್ಕು ಅಂಗಡಿ ರನ್ನಿಂಗ್ ಇದೆ ಸರ್, ಎಲ್ಲ ಕ್ಲೋಸ್,
ಯಾಕೆ
ಖಾಲಿ ಇದೆ ಸರ್.
ಆಕ್ಷನ್ ಮಾಡಿ, ಮೇಲೆ ಆಕ್ಷನ್ ಮಾಡಬೇಡ ಅಂತ ಯಾರು ಹೇಳಿದ್ರು? ವೆರಿ ಬ್ಯಾಡ್. ಯಾರು ಎನ್ವೈರ್ಮೆಂಟ್
ಸರ್, Mulbagal ಲ್ಲಿ ಒಂದು ಕಡೆ ಮಟನ್ ಸ್ಟಾಲ್ ಇಲ್ಲ, ಒಂದು ಕಡೆ ಹೂವಿನ ಮಾರ್ಕೆಟ್ ಇಲ್ಲ, ಒಂದು ಕಡೆ.
ನಿಮಗೆ you you don't you don't how to work.
Sir, ನಾನು ಟೂ ಮಂತ್ಸ್ ಆಗಿದೆ ಸರ್ ಈಗ ಈಗ ಬಂದು.
ಪರವಾಗಿಲ್ಲ, ನಾನು ಬಂದು ಎರಡು ಗಂಟೆನೂ ಆಗಿಲ್ಲ, ಆಯಿತಾ?
ಅಲ್ಲ ಸರ್, ಆಗಲಿ ಸರ್.
ನಾನು ಬಂದು ಎರಡು ಗಂಟೆನೂ ಆಗಿಲ್ಲ, ನನಗೆ ಅವೆಲ್ಲ ಬೇಡ.
ನಿನ್ನೆ ಸಂಜೆನೇ ಬಂದು ಹೇಳಿ ಹೇಳ್ಬಿಡೋಣ ಕ್ಲೀನ್ ಮಾಡಕ್ಕೆ.
ಏನು ನಿಮ್ಗೆ ಹಿಂಗಿರೋದು ಚೆನ್ನಾಗಿ ಕಾಣುತ್ತೆ, ಸರಿ ಕಾಣುತ್ತೆ. ಅಲ್ಲಿ ನೋಡಿದಾರೆ ಅಲ್ಲೆಲ್ಲ ಏನು ಮಾಡಿಸೋದು ನೀವು?
ನಾನು ಮಾಡಿಸ್ತೀನಿ ಸರ್.
ಯಾಕಿದ್ದೀರಿ ನೀವೆಲ್ಲ ಇಂಜಿನಿಯರ್ಸ್ಗಳೆಲ್ಲ? ಹಾಂ, ನಿಮ್ಮ ಮನೇಲಿ ಹೆಂಗೆ ಇರ್ತೀರ? ಕ್ಲೀನ್ಲಿನೆಸ್ ಬಗ್ಗೆ ಮತ್ತು ಹೊರಗಡೆ ಜನರಿಗೆಲ್ಲ ನೀವು ಪಾಠ ಮಾಡೋಕೆ ಹೋಗ್ತೀರಿ, ಸ್ವಚ್ಛತೆ ಸ್ವಚ್ಛತೆ ಅಂತ. ಅಟ್ಲೀಸ್ಟ್ ಅವ್ರು ಅವ್ರದ್ದು ಬಾಡಿಗೆ ತಗೊಂಡ್ಮೇಲೆ entire area should be concrete, complete concrete ಮಾಡಿ. ಅವ್ರ ಜೊತೆ ಡಿಸ್ಕಷನ್ ಮಾಡಿಬಿಟ್ಟು ಅವ್ರ ಸಿಸ್ಟಮ್ ಏನಿದೆ ಹೆಂಗೆ ಮಾಡಿ. All the roads, all the shop should be auction, all the shop should be auction. ಅದೇನು ರಿಪೇರಿಗಳಿದೆ ಮಾಡಿ ಮಾಡಬೇಕು. I don't give you much time, this should be entirely clean. ಒಂದು ಅರ್ಥ ಬೇಡ ನಿಮಗೆ. ಸಿಟಿ ಒಳಗಡೆ ನಿಮ್ಮ ಆಫೀಸ್ ಹಿಂದ್ಗಡೆ ಹೆಂಗಿತ್ತು ಭೂಮಿ? ಯಾವ್ದ್ಯಾವ್ದು ಶಾಪ್ಸ್ಗಳಿದೆ ಆಕ್ಷನ್ ಮಾಡಿ. ಆಮೇಲೆ whatever cleaning, let create ಒಂದು ಕಾಮನ್ ಫೆಸಿಲಿಟಿ ಇದೆ, let there be common facility and ಎಲ್ಲವೂ ಕೂಡ ಅಲ್ಲಿ ಆಗಬೇಕು. And let them come and sell. It is only selling point. If they are doing it here, it is not correct. ಆಮೇಲೆ ನೆಕ್ಸ್ಟ್ ಟೈಮ್ ರಸ್ತೆಯಲ್ಲಿ ಈ ಥರ ಇತ್ತು ಅಂದರೆ we will file case against commissioner and your environment engineer. Environment engineer ಮೊದಲು F I R file ಮಾಡಿ. What is he doing here? ನಿಮ್ದ ಜಾಗ ಇಲ್ಲ, ಪ್ರೈವೇಟ್ ಅವರು.
ಇಲ್ಲ ಸರ್, ಅದು ಪ್ರೈವೇಟ್ ಅವರು.
ನಾನು ಅಲ್ಲಿ ನಿಂತ್ಕೊಂಡು ವ್ಯಾಪಾರ ಮಾಡಂಗಿಲ್ಲ. ಕ್ಲೀನಿಂಗ್ ಎಲ್ಲ should be done inside. ಇಲ್ಲಿ ಚಿಕನ್ ಮಟನ್ ಎರಡೂ ಇದೆಯಾ?
ಚಿಕನ್ ಮಾರ್ಕೆಟ್ ಆ ಕಡೆ
ಚಿಕನ್ ಮಾರ್ಕೆಟ್ ಬೇರೆ.
ಚಿಕನ್ ಆ ಕಡೆ.
ಬೇರೆ.
ರೋಡ್.
ಆ ಕಡೆ.
Lot of ಅರ್ಥ ಆಗಬೇಕು. ನಿಮ್ಮ ಸ್ಟ್ರೀಟ್ ವೆಂಡರ್ಸ್ಗಳು ಹೆಂಗೆ ಐಡೆಂಟಿಫೈ ಮಾಡ್ತೀವಿ? ಹಾಂ, ಎಲ್ಲಿ ನಿಮ್ಮ ಇವರು ಹೆಲ್ತ್ ಇನ್ಸ್ಪೆಕ್ಟರ್?
ಮಹೇಶ್.
ಸರ್ ಮೂವರು ಕರೀರಿ Sir, ಮೂವರು ಬರ್ತಾನೆಲ್ಲ
You should find. ಎಲ್ಲಮ್ಮ ಎಲ್ಲ ಎಲ್ಲ ಎಲ್ಲಾಗತ್ತೆ ಇದು? It's not a good.
Sir. ಅಲ್ಲಿ ಅಲ್ಲಿ ಹೇಳಿದೀವಿ.
ಅಲ್ಲಿ ಇಲ್ಲ ಇಲ್ಲ, ಎಲ್ಲ ಊರು ಸೆಂಟ್ರಲ್ ಮಾಡಿ ಇಲ್ಲಿಗೆ ಹೆಂಗ್ ಬರ್ತಾರೆ ಜನ?
ಜನ ಬರಬೇಕು ರೀ, ಜನ ಬರಬೇಕು. ನಾನು ನೀವು ಔಟ್ಸ್ಕರ್ಟ್ಸಲ್ಲಿ ಬಂದರೆ ಯಾರ್ರೀ ಬರ್ತಾರೆ?
ಈ ಕಡೆ ಬನ್ರಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಗಳು, ಪರಿಸರ ಯಾರು
ಶ್ರೀನಿವಾಸಪುರದಲ್ಲೆಲ್ಲ ಹೆಂಗ್ ಮಾಡಿದ್ದಾರೆ?
ಜನಕ್ಕೆ ಮಾಹಿತಿ ಇಲ್ಲ ಸರ್, ಅವ ನೀವು ಬರ್ತೀರ ಅಂತ ಹೇಳ್ಬಿಟ್ಟು.
ಅಲ್ಲಿ ಮೇಲೆ
ಇನ್ನೊಬ್ರಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಹೆಲ್ತ್ ಇನ್ಸ್ಪೆಕ್ಟರ್ಗಳು ಬನ್ನಿ
ಇಲ್ಲಿ ಬಜಾರ್ ಸ್ಟ್ರೀಟಲ್ಲಿ ನೋಡಿ ಸರ್, ಆಜು ಬಾಜು ಎಲ್ಲ ಸ್ಪೇಷಿಯಸ್ ಇದೆ, ಬಟ್ ಪ್ರೈವೇಟ್ ಪ್ರಾಪರ್ಟಿ ಇದೆ. ಅಲ್ಲಿ ಮೊನ್ನೆ ಪಿ ಡಿ ಬಂದಾಗೆಲ್ಲ ಅಲ್ಲಿ ನೋಡ್ತಿದೆ.
ಸರ್. ಮೂವರು ಇದ್ದಾರೆ ಸರ್ ಹೆಲ್ತ್ ಇನ್ಸ್ಪೆಕ್ಟ್ರು, ಅವರು ಪರಿಸರ ಒಬ್ರು ಇದ್ದಾರೆ.
ಏ ನೀವು ಯಾರು ಏನು ಕೆಲಸ ಮಾಡ್ತಾ ಇಲ್ಲ. ಈ ಕಡೆ ಬನ್ನಿ. ಅವ್ರು ಯಾರು ಯಾಕೆ ಹಿಂದೆ ಇರ್ತಿರಲ್ಲ? ನನಗೆ ಹಿಂದೆ ಒಂದು ಕಣ್ಣಿಲ್ಲ, ಆಯಿತಾ? ಕೆಲಸ ಮಾಡಿದ್ರೆ ಆತ್ಮವಿಶ್ವಾಸ ಧೈರ್ಯವಾಗಿ ಮುಂದೆ ಬರಬೇಕು. Because you are not doing work properly. ನಾನು ಬಂದು ನಿಮ್ಗೆ ಹೇಳೋವರೆಗೂ ನೀವು ಕೆಲಸ ಮಾಡಿಲ್ಲ ಅಂದರೆ that shows that you are irresponsible and negligent. ಇದೇ ರೀತಿ ಇಟ್ಕೊಳ್ಳೋದು ನೀವೆಲ್ಲ. ನಿಮಗೆ ನಿಮ್ಗೆ ಇಂಜಿನಿಯರ್ ಇದ್ದಾರೆ. ಎಷ್ಟೋ ನಗರಸಭೆಗಳಲ್ಲಿ ಎನ್ವೈರನ್ಮೆಂಟ್ ಇಂಜಿನಿಯರ್ ಇಲ್ಲ. Go and see that those those cities.
ಕೋಲಾರಲ್ಲೆಲ್ಲ K G F ಅಲ್ಲೆಲ್ಲ ಸರ್ ಎನ್ವೈರನ್ಮೆಂಟ್ ಇಂಜಿನಿಯರ್ಸ್ ಇಲ್ಲ sir.
ಎಲ್ಲಿದ್ದಾರೆ ಅವರು? ಹಾಂ, I am not finding ಏನೋ will power, I am not finding any interest. You ಟೀಮ್ಗಳು ಮಾಡಿ, whatever instructions have given complete ಮಾಡಿ. ಜಾಗ ಮೊದಲು ಹುಡುಕಿ, ಎಲ್ಲ ಸಿಗುತ್ತೆ. This is a unfit place for your food court.
Food court
ನಿಮ್ಮ ಸ್ಟ್ರೀಟಲ್ಲಿ ವೆಂಡರ್ಸ್ ಯಾರಿದ್ದಾರೆ, ಮೇಯ್ನ್ ರೋಡಲ್ಲಿರೋ ವೆಂಡರ್ಸ್ಗಳನ್ನ ಅವ್ರನ್ನ ರೀಲೊಕೇಟ್ ಮಾಡೋಕ್ಕೆ ನಾವು ಹೇಳ್ತಾ ಇರೋದು. ಅವ್ರಿಗೆ ಜೀವನಕ್ಕೆ ಒಂದು ಆಧಾರ ಆಗಬೇಕು ಅಂತ ಹೇಳ್ತಿರೋದು. ಎಷ್ಟು ದಿನ ಆಗಿದೆ ನಾನು ಹೇಳಿ, ಇವತ್ತಿಗೂ ಕೂಡ ನೀವು ಫುಡ್ ಕೋರ್ಟ್ ಮಾಡೋಕ್ಕೆ ನಿಮ್ಮ ಕೈಲಿ ಆಗಿಲ್ಲ. ನಿಮ್ಗೆ ಇಂಜಿನಿಯರ್ ಇದ್ದಾರೆ, environment engineer, everybody is there, and you have been promoted and you are commissioner. This is not correct. ಎಷ್ಟು ದಿನ ಟೈಮ್ ಬೇಕು ಹೇಳಿ, ಎಷ್ಟು ದಿನ ಟೈಮ್ ಕೊಡ್ತೀನಿ. Another fifteen days I will come back again. And if I see ರಸ್ತೆ ಎಲ್ಲ ರಸ್ತೆ ಚೆನ್ನಾಗಿದೆ, there is no planning. Every footpath has been encroached, every footpath has been encroached. ನೀವು ರಸ್ತೆನಲ್ಲಿ ವ್ಯಾಪಾರ ಮಾಡ್ಕೊಂಡು ಬಿಟ್ಟರೆ ನಿಮ್ಮ ಮಕ್ಕಳಿಗೆ ನಿಮ್ಮ ಬಗ್ಗೆ ಏನು ಅನಿಸುತ್ತೆ? ಆ ಮಕ್ಕಳು ಒಂದು ಕುಟುಂಬ ಇರುತ್ತೆ ಒಂದು ರಸ್ತೆ ವ್ಯಾಪಾರ ಮಾಡುವಾಗ, ಅವ್ರಿಗೊಂದು ದಾರಿ ಮಾಡಿಕೊಡಿ ಅಂತ ನಾವು ನಿಮ್ಗೆ ಹೇಳಿದ್ರೆ this is not correct.
ಇಲ್ಲಿ I B I B ವ್ಯವಸ್ಥೆ ಇರ್ತದೆ sir.
We are not taking any action. Srinivas, you ಎಲ್ಲಿ ಮೇಡಮ್ ಎಲ್ಲಿ ನೀವು ಹಿಂದೆ ಇದ್ದರೆ ನನಗೆ ಗೊತ್ತಾಗಲ್ಲ ಆಯಿತಾ?
ಇಲ್ಲ ಇಲ್ಲ.
You should take you should take control of this situation. We are not doing it properly. ಹೈವೇನಲ್ಲಿದೆ, ಒಂದು ಒಳ್ಳೆಯ ಸಿಟಿ ಇದೆ. ಈ ಸಿಟಿನ ನಾವು ಇಷ್ಟು ಸಣ್ಣ ಸಿಟಿನ ಚೆನ್ನಾಗಿ ಇಟ್ಕೊಳ್ಳೋಕ್ಕಾಗಲ್ಲ ನಾವು ಅಂತಂದ್ರೆ ಅರ್ಥ ಇದೆ.
ಹುಡುಕ್ತೀವಿ ಸರ್ ಜಾಗ, ಒಳಗಡೆ ಹುಡುಕ್ತೀವಿ ಸರ್ ಜಾಗ.
ಸಂಬಂಧಪಟ್ಟವ್ರನ್ನೆಲ್ಲ ಕರೆಸಿ, ನಗರಸಭೆಯವ್ರನ್ನ ಇವರು ಯಾರು ಯಾರು ವ್ಯಾಪಾರಸ್ಥರಿರ್ತಾರೆ ಕರೆಸಿ, ಅವ್ರ ಸಂಘದವ್ರು ಕರೆಸಿ ಮಾತಾಡಿ, ಅವ್ರ ಸಮಸ್ಯೆ ಏನು ಕೇಳಿ, ಆಲ್ಟರ್ನೇಟ್ ಹುಡ್ಕೊಡಿ.
ಸರಿ sir,
You come and sit here for another two three days. I don't know how you are going to do it.
ಸರಿ ಸರ್, ಸರಿ sir.
I will come back within fifteen days. ನನಗೆ ಮತ್ತೆ ಇದೇ ಇತ್ತು ಅಂದ್ರೆ ಮಾತ್ರ then I will initiate action against all this people.
ಹ್ಯಾಂಡ್ ಓವರ್ ಆಗಿದೆ.
ಯಾವಾಗ ಮಾಡ್ತಾರೆ? ಈಗ ಅವ್ರ ವಶದಲ್ಲೇ ಇದೆಯಾ?
ಇನ್ನು ಲೈಟಿಂಗ್ಸು ಅವ್ರ ಶೌಚಾಲಯ ನಿರ್ಮಾಣ ಆಗಿದೆ, ತುಂಬ ಎಕ್ವಿಪ್ಮೆಂಟ್ಸ್ ಇದೆ.
ಅವ್ರ ವಶದಲ್ಲೇ ಇದೆ.
ಇನ್ನು ಕೆಲಸ ನಡೀತದೆ ಸರ್. ಲೈಟಿಂಗ್ಸ್ ಎಲ್ಲ ಇಲ್ಲ, ಕೋಲಾರ ಕೋಲಾರ
ಯಾರು ಎಮ್ I, ಯಾರು ಇಂಜಿನಿಯರ್ ಯಾರು? ಅವ್ರ ಕರೆದು ಮಾತಾಡಿ. ಎಮ್ ಐನವರು, ಆಮೇಲೆ ಇನ್ನೊಂದು ಪಿ ಡಬ್ಲ್ಯೂ ಡಿ ಅವರು. ಇಲ್ಲಿ ರಸ್ತೆಗಳೆಲ್ಲ ಪಿ ಡಬ್ಲ್ಯೂ ಬರ್ತಾ ಇದೆ, ಈ ಪಾರ್ಕ್ ಎಮ್ ಐನವ್ರು ಬರ್ತಾ ಇದೆ. You call both and ನೀವು ಇಲ್ಲಿ ಮೀಟಿಂಗ್ ಮಾಡಿಬಿಟ್ಟು ಎ ಡಬ್ಲ್ಯೂ ಜೊತೆ ಮೀಟಿಂಗ್ ಮಾಡಿ, then bring them back.
Kolar lighting ಎರಡು ಇದು ಒಂದೇ ಟೆಂಡರ್ ಆಗಿದೆ.
ನೀವು ತಹಶೀಲ್ದಾರ್ ಮೀಟಿಂಗ್ ಮಾಡಿ ನಾನು ಪ್ರೊಸೀಡಿಂಗ್ಸ್ ಮಾಡಿಕೊಡಿ. ಆ ದೇವಸ್ಥಾನದ ಸುತ್ತ ನನಗೆ ಆ ಎಂಟೈರ್ ಏನು ನಮ್ಮ ವೀರಾಂಜನೇಯ ಸ್ವಾಮಿ ಟೆಂಪಲ್ ಇದೆ, ಅದು ಎಂಟೈರ್ ಫೇಸ್ ಲಿಫ್ಟ್ ಆಗಬೇಕು. ಅದು ಒಂದು ಅನಿಸ್ಬೇಕಲ್ಲ, ಒಂದು ದೇವಸ್ಥಾನ ಇಕೋ ಸಿಸ್ಟಮೇ ಚೇಂಜ್ ಆಗಬೇಕು. ಹೇಳಿದ್ದೀನಿ, ಅವ್ರ ಜೊತೆ ನೀವು ಹೋಗೋಣ, ದೇವಸ್ಥಾನ ದರ್ಶನ ಮಾಡಿ ಹೋಗ್ಬಿಡೋಣ. ಯೂಸ್ ಯಾರು ಮಾಡ್ತಾ ಇಲ್ಲ.
ಸರ್, ಮೊದಲು ಮಾಡ್ತಾ ಇದ್ರು, ಈಗ ಈ ಪೆನ್ಷನ್ ಆದಾಗಿಂದ ಮಾಡ್ತಾ ಇಲ್ಲ ಅಷ್ಟೇ.
ಕ್ಲೀನಿಂಗ್ ಮಾಡಿಸಿ ಮೊದಲು,
ನೆಕ್ಸ್ಟ್ ಇಲ್ಲೇ ಹಾಕಿದ್ವಿ.
ಬೇರೆಯವರೆಲ್ಲ ಹಾಕೊಂಡು ಮಾಡಿ.
ವಿಠಲನಾಥ ಸ್ವಾಮಿ ದೇವಸ್ಥಾನದ್ದು ಸರ್ ಇದು.
ಪ್ರಸಾದ ಇಲ್ಲಿ ಇಲ್ಲಿ ಕೊಡು.
ಬೇರೆ ಏಜೆನ್ಸಿಗಳು ಹೊರಗಡೆ ಬರ್ತಾರೆ.
ಯಾರು ಹೊರಗಡೆ ಪ್ರಸಾದ ವಿನಿಯೋಗ. ಎಲ್ಲಿ ಗೊತ್ತಾಗುತ್ತೆ ಲಡ್ಡು ಸಿಗುತ್ತೆ, ದೊರೆಯುತ್ತದೆ ಅಂತ? ಯಾವಾಗ ಈಗ ನಾವು ಹಿಂಗ್ ಬಂದು ವಾಪಸ್ ಹೋಗ್ತೀವಿ. ನಾನು ನಾನು ಹೋಗುವಾಗ ನನಗೆ ಕಾಣೋಂಗಿರ್ಬೇಕು, ನನಗೆ ಸಿಗೋಂಗಿರ್ಬೇಕು. ಎಲ್ಲರೂ ನೋಡಿದ್ರೆ ಇಲ್ಲಿ ಜಾಗ ಇದೆ. ಈಗ ಅಲ್ಲಿ ಒಂದೂವರೆ ಸಾವಿರ ಲಡ್ಡು ಹೋಗ್ತಾ ಇದೆ, ಲಡ್ಡು ಸಿಗುತ್ತೆ, ಅದು ಪ್ರಸಾದ ರೂಪದಲ್ಲಿ ಸಿಗುತ್ತೆ ಅಂತ ಹೆಂಗ್ ಗೊತ್ತಾಗೋದು? ಮಾಡ್ಬೇಕು, ನೀವೆಲ್ಲನೂ ಹೇಳಿಸ್ಕೋಬಾರ್ದು. ದರ್ಶನ ಮಾಡಿ ಹೋಗ್ಬೇಕು. ಇಲ್ಲಿಗೆ ಇಲ್ಲೆಲ್ಲ ಒಂದು ನೀಟಾಗಿ ಒಂದು ಚೆನ್ನಾಗಿರೋ ಕಿಯೋಸ್ಕ್, ದೇವಸ್ಥಾನಕ್ಕೆ ಸೂಟ್ ಆಗುವಂಥದ್ದು ಸಿಂಪಲ್ ಕಿಯೋಸ್ಕ್ ಸಿಗುತ್ತೆ, ಮಾಡಿದ್ರೆ ಸಾಕು.
ಮಾಡ್ತೀವಿ ಸರ್, ಗ್ಲಾಸಲ್ಲಿ.
ಫುಲ್ಲು ಗ್ಲಾಸ್ ಇರೋದು ತಗೊಳ್ಳಿ, ಚೆನ್ನಾಗಿದೆ ಗ್ಲಾಸ್ ಇರೋದು.
ಅದೆಲ್ಲ ಕಾ ಮಾಡಿ ಗ್ಲಾಸ್ ಮಾಡಿ ಇಟ್ಬಿಡಿ. ಇಲ್ಲಿ ಜಾಗ ಕೂಡ ಇದೆ, ಇಲ್ಲಿ ಬರ್ತಾರೆ ಆರಾಮಾಗಿ, ಇಲ್ಲಿ ಆರಾಮಾಗಿ ತಗೊಂಡು ಹೋಗ್ಲಿಕ್ಕೆ ಅನುಕೂಲ ಆಗುತ್ತೆ. ಕೊಡಿ, ಎಲ್ಲರೂ ಕೊಡಿ.
ಎಲ್ಲ ತಗೊಬನ್ನಿ.
ನಮ್ದೇ ಅಲ್ವಾ?
ನಮ್ದು ನಾವೇ ಮಂಜು ಇನ್ನೂ ಒಂದೆರಡು ಮೂರು ಇಟ್ಕೊಂಡು
ಎಲ್ಲ ಕೊಡಿ ಕೊಡಿ. ಇವ್ರಿಗಿಂತ ಬಿಟ್ಟಳಿಗಿಂತ ಸ್ವಲ್ಪ ಕೊಡಪ್ಪ.
ಎಲ್ಲ ಒಂದೇ.
ರವಿ ಕವರ್ ಕವರ್ ಇಚ್ಚೆ.
ಕೊಡ್ಸೋಣ. ಹಾ, ಬಂದೆ.
ಮಂಜು.
ಇಲ್ಲಿ ಇಡಿ ಒಂದು ಸಣ್ಣ ಕವರ್ ಥರ ಮಾಡಿಕೊಂಡ್ರೆ ಕೂತ್ಕೊಳ್ಳೋದಿಲ್ಲ. ಸುಮ್ಮನೆ ಸಿಂಪಲ್ ಆಗಿರೋ ಬೆಂಚ್ಗಳು ಹಾಕ್ಬೋದು. ಸುಮ್ಮನೆ ಕೂತ್ಕೊಳ್ಳೋದು, ಕೂತ್ಕೊಳ್ಳೋದು ಬೇಡ. ಬೆಂಚ್.
ಮುಂಚೆ కొంచెం జరగట్లే ಲಾಂಗ್ ಇಟ್ಟು కొంచెం ಎರಡು ಕಡೆ ಇದೆ.
ರಸ್ತೆ ಆಯ್ತು, ಇಲ್ಲಿ ಬಂದು ಕೂತ್ಕೋಬೋದು. ಸಣ್ಣ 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 ಮೂರು ಮೂರು ಜನ ಕೂತ್ಕೊಳ್ಳೋದು. ಅಷ್ಟೇ, ತೊಂದರೆ ಆಗೋದು ಬೇಡ. ಸುಪ್ರಭಾತ ಆಗ್ತಾ ಇದೀರಾ? ದಿನ ಬೆಳಗ್ಗೆ ಹಾಕಿ
ಆರು ಗಂಟೆ.
ಆರು ಗಂಟೆ ಹಾಕ್ಬಿಡಿ. ಇಲ್ಲಿ ಒಳ್ಳೆ ಕಾರ್ಯಕ್ರಮ ಮಾಡಿ. ಪ್ಲಾಸ್ಟಿಕ್ ಇದು ನೀವು ಸಂಜೆ ಹೊತ್ತೊಂದು ಕಾರ್ಯಕ್ರಮ, ಶನಿವಾರ ಭಾನುವಾರ. ಇಲ್ಲಿ ಸ್ಟೇಜ್ ಥರ ಏನಿಲ್ವಾ? ಇದೇ ಇದೇ ಜಾಗದಲ್ಲೇ ಮಾಡ್ಕೋಬೋದು. ಓಪನ್ ಜಾಗನೇ ಇದೆ, ಆರಾಮಾಗಿ ಹಾಕ್ಕೊಂಡ್ರೆ ಆ ಕಡೆ ಸೈಡ್ನಲ್ಲಿ ಮಾಡ್ಬೋದು ನೀವು. ಮಾತಾಡಿ, ವಾರದಲ್ಲಿ ಒಂದಿನ ಎರಡು ದಿನ ಒಂದು ಭಜನೆ ಕಾರ್ಯಕ್ರಮ ಆಗ್ತಿ, ಜನ ಬಂದು ಕೂತ್ಕೊಳ್ಳೋದು.
ಆಗತ್ತೆ ಸರ್. ಶನಿವಾರ ಇರ್ತದೆ ಸರ್, ಪ್ರತಿ ಶನಿವಾರ ಇರ್ತದೆ.
ಶನಿವಾರ ಆಗುತ್ತಾ? ಯಾರು ಮಾಡ್ಕೊಡ್ತಾರೆ?
ನಮ್ಮ ಹಳ್ಳಿಯವರು ಇದ್ದಾರೆ ಸರ್, ನಮ್ಮ ಟೌನ್ ಸುತ್ತಮುತ್ತ ಸುಮಾರು ಒಂದು
ಬಂದು ಮಾಡ್ತಾ ಇರ್ತಾರೆ.
ಎಷ್ಟೊತ್ತದು? ಒನ್ ಅವರಾ?
ಸರ್, ಇಲ್ಲ ಸರ್, ಐದೂವರೆ ಆರು ಗಂಟೆಗೆ ಬರ್ತಾರೆ, ಎಂಟು ಗಂಟೆವರೆಗೂ.
ಶನಿವಾರ ಶನಿವಾರ ಅನ್ನದಾನ ಕೂಡ ಇದೆ ಸರ್.
ಇರುತ್ತೆ.
ಯಾತ್ರಿ ಭವನದಲ್ಲಿ ಅನ್ನದಾನ ಕೂಡ ಮಾಡ್ತಾರೆ.
ಇಲ್ಲ, ಅಲ್ಲಿ ಮಾಡ್ತಾರೆ.
ಹ್ಞೂ ಸರ್.
ಹಾಂ, ಹೌದು.
ಹೆಚ್ಚು ಜನ ಬರುವಾಗ ಮಾಡಬೇಕು, ಆಮೇಲೆ ಸೌಕರ್ಯಗಳು ಕೊಡಬೇಕು. ಕುಡಿಯೋ ನೀರು ವ್ಯವಸ್ಥೆ ಇದೆಯಾ?
ಎಲ್ಲ ಇದೆ ಸರ್.
ಇದೆ ಸರ್, ಇದೆ ಸರ್.
ಸಿ ಸಿ ಟಿ ವಿ ಹಾಕಿದ್ದೀರಾ?